ದೇಗುಲ ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವಾ ಕೇಳಯ್ಯ, ಸ್ಥಾವರ ಕಳಿಯುಂಟು ಜಂಗಮ ಕಳಿಯಿಲ್ಲ, ನಾನೇನು ಮಾಡಲಿ ಬಡವಳಯ್ಯ. ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು. ಶಿವಪಥ ಹರಿದೊಡೆ ಗುರುಪಥ ಮೊದಲು, ಶಿವಪಥ ಹರಿದೊಡೆ ಗುರುಪಥ ಮೊದಲು, ಕೂಡಲ ಸಂಗನ ದೇವರ ನರಿದೊಡೆ, ಕೂಡಲ ಸಂಗನ ದೇವರ ನರಿದೊಡೆ, ಶರಣರ ಸಂಗವೇ ಮೊದಲು, ಶರಣರ ಸಂಗವೇ ಮೊದಲು, ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೆ ಮಡಿಕೆಯ ಮಾಡುವರೆ ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು.
ಸಂಗೀತ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಶ್ರೀಮತಿ ಅನಿತಾ ಅಂಗಡಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧಾರವಾಡ ಮುರುಘಾ ಮಠ ಶರಣ ಸಂಸ್ಕೃತಿಯ ಪಾವನ ತಾಣ ಶ್ರೀ ಮದತನಿ ಮುರುಗೇಂದ್ರ ಮಾಸ್ಟರ್ಗಳವರ ತೊಂಬತ್ತ ನಾಲ್ಕನೆಯ ಜಾತ್ರಾ ಮಹೋತ್ಸವ ಜಾತ್ರಾ ಮಹೋತ್ಸವದ ಷಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮದ ಇವತ್ತು ಮೊದಲನೆಯ ದಿನ. ಈ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿರುವ ಶ್ರೀಮಠದ ಪೀಠಾಧ್ಯಕ್ಷರು ಆಗಿರುವ ಶ್ರೀ ಮಣಿಪ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಶ್ರೀ ಮುರುಘಾಮಠ ಧಾರವಾಡ ಪೂಜ್ಯರಿಗೆ ಶ್ರೀಮಠದ ಪರವಾಗಿ ಸಕಲ ಸದ್ಭಕ್ತರ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಷಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮದ ಪೂಜ್ಯ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಪ್ರಭುಸ್ವಾಮಿ ಮಠ ಅಗಡಿ ಗುತ್ತಲ ಇವರ ಲಿಂಗ ಹಸ್ತದಿಂದ ನೆರವೇರಲಿದೆ. ಆ ಪೂಜ್ಯರಿಗೆ ಶ್ರೀಮಠದ ಪರವಾಗಿ ಸಕಲ ಸದ್ಭಕ್ತರ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀಮಣಿಪ ನಿಜಗುಣ ಶಿವಯೋಗಿ ಮಹಾಸ್ವಾಮಿಗಳು ವಿರಕ್ತ ಮಠ ಹತ್ತಿ ಮತ್ತೂರು ಹಾಗೂ ಕರಜಗಿ ಪೂಜ್ಯರಿಗೆ ಶ್ರೀಮಠದ ಪರವಾಗಿ ಸಕಲ ಸದ್ಭಕ್ತರ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಈ ಕಾರ್ಯಕ್ರಮದ ಷಟಸ್ಥಲ ನುಡಿಯನ್ನು ಸಲ್ಲಿಸಲಿರುವ ಪೂಜ್ಯ ಶ್ರೀಮಣಿಪುರ ಬಸವರಾಜ ಮಹಾಸ್ವಾಮಿಗಳು ರಾಮಲಿಂಗೇಶ್ವರ ಮಠ ಬೆಳ್ಳಟ್ಟಿ ಪೂಜ್ಯರಿಗೆ ಶ್ರೀಮಠದ ಪರವಾಗಿ ಸಕಲ ಸದ್ಭಕ್ತರ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಈ ಕಾರ್ಯಕ್ರಮದ ದಾಸೋಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಶ್ರೀ ಸಿ ಬಿ ಹುಲ್ಮನಿ ಮಲ್ಲಿಕಾರ್ಜುನಗರ ಧಾರವಾಡ, ಶ್ರೀ ಬಸವಂತಪ್ಪ ತೋಟದ ಸಾಕಿನ ಧಾರವಾಡ, ಶ್ರೀ ರುದ್ರಪ್ಪ ಸೋಮಪ್ಪ ಬೇಪುರಿ ಸಾಕಿನ ಉಮಚಗಿ ಇವರಿಗೆ ಶ್ರೀಮಠದ ಪರವಾಗಿ ಸಕಲ ಸದ್ಭಕ್ತರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕೂಡ ಆಗಿರ್ತಕ್ಕಂತಹ ಅವರು ಬಂದಿದ್ದರೆ ವೇದಿಕೆಗೆ ಬರಬೇಕು. ಡಾಕ್ಟರ್ ಸಂಗಪ್ಪ ಗಾಬಿ, ಜಿಲ್ಲಾ ಸಶಸ್ತ್ರ ಚಿಕಿತ್ಸಕರು ಧಾರವಾಡ, ಮತ್ತು Shrimati Deepa Neelkattiಯವರು, Shri Shashi Patil D H O Dharwad Dharwad ಇವರು ಕೂಡ ಬಂದಿದ್ದರೆ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಯಾವತ್ತು ಹರಗುರು ಚರಮೂರ್ತಿಗಳ ಶ್ರೀಮಠದ ಶರಣ ಸಹೋದರರೇ, ಅಕ್ಕನ ಬಳಗದ ತಾಯಿದ್ದರೆ, ಸಕಲ ಸದ್ಭಕ್ತರೇ, ಶ್ರೀಮಠದ ಗವಾಯಿಗಳೇ, ಯಾವತ್ತು ಛಾಯಾಗ್ರಾಹಕರೇ, ತಮಗೆಲ್ಲರಿಗೂ ಕೂಡ ಶ್ರೀಮಠದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾವತ್ತು ವೇದಿಕೆ ಮೇಲಿರ್ತಕ್ಕಂತಹ ನಮ್ಮ ಮುರುಘರಾಜೇಂದ್ರ ಪ್ರಸಾದ ನಿಲಯದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಡಿ ಬಿ ಲಕ್ಷ್ಮಣಹಳ್ಳಿ ಸರ್ ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ ಸುಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಇವತ್ತು ಈ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ, ಈ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ಧ್ವಜಾರೋಹಣವನ್ನು ನೆರವೇರಿಸ್ತಕ್ಕಂಥ ಮುಂಚೆ ಪೂಜ್ಯರ ಒಂದು ಪಾದ ಪೂಜೆಯನ್ನು, ಆ ಪಾದ ಪೂಜೆಯನ್ನು ನಮ್ಮ ಚಂದ್ರಶಾಸ್ತ್ರಿಗಳು.
ಜ್ಞಾನವೈರಾಗ್ಯಮಂತ್ರವೇ ಗುರುವೇ ಕೃಪಯಾತು ಸುಗಂಧಿ ಪುಷ್ಟಿ ವರ್ಧನ ಉರ್ವಾರುಕಮಿವ ಬಂಧನಾಂ ಮೃತ್ಯುಕ್ಷೇಯ ಮಾಮೃತಭಾರತ ಭಸ್ಮ ಪ್ರಕಲ್ಪಯಾಮಿ ಗಂಧದ್ವಾರಾಂ ದುರದರ್ಶಾಃ ನಿತ್ಯಪುಷ್ಟಾಂ ಕರ್ಷಿಣೀಂ. ಈಶ್ವರೇ.
ಹರ ಜಗದಗಲ ಮುಗಿಯದಲ ನಿಮಗನ ಮಹಾಸತತ ನಿಮ್ಮ ಶ್ರೀಮರುಟ.
ಎಲ್ಲ ಬಸವ ಕೇಂದ್ರದವರು ಕೂಡ ಮುಂದೆ ಆಗಮಿಸಬೇಕು.
ಓಂ ಶ್ರೀ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಸ್ಯ
ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ದಯಾ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು. ದಯಾ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು. ತನ್ನಂತೆ ಇತರರು ಎಂದು ಭಾವಿಸುವುದು. ತನ್ನಂತೆ ಇತರರು ಎಂದು ಭಾವಿಸುವುದು. ಅನಿವಾರ್ಯವೋ ಪಂಚಪಾತಕವ ಜಯಿಸುವುದು. ಅನಿವಾರ್ಯವೋ ಪಂಚಪಾತಕವ ಜಯಿಸುವುದು. ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು. ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು. ಒಟ್ಟಾಗಿ ದುಡಿಯುವುದು. ಒಟ್ಟಾಗಿ ದುಡಿಯುವುದು. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಕಾಯಕವೇ ಕೈಲಾಸ ನಮ್ಮ ಬದುಕೆ ಸಂತಸ. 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 ದೇಹವೇ ದೇಗುಲವೆಂದಾಗ ಇನ್ನಿಲ್ಲ ಮೋಸ. ದೇಹವೇ ದೇಗುಲವೆಂದಾಗ ಇನ್ನಿಲ್ಲ ಮೋಸ. ತತ್ವವನ್ನು ಹೊತ್ತವರಿಗೆ ನಾನೆಂದು ದಾಸ. ತತ್ವವನ್ನು ಹೊತ್ತವರಿಗೆ ನಾನೆಂದು ದಾಸ. ಆಗಬೇಕು ನಾವು ನಮಗೆ ಪ್ರಕಾಶ. ಆಗಬೇಕು ನಾವು ನಮಗೆ ಪ್ರಕಾಶ. ನಮಗೆ ಪ್ರಕಾಶ. ನಮಗೆ ಪ್ರಕಾಶ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಮಾನವರ ನಡುವಿನ ಅಂತರವ ತೊಡೆಯೋಣ. ಮಾನವರ ನಡುವಿನ ಅಂತರವ ಕಳೆಯೋಣ. ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ. ಕಷ್ಟದೋಳಿರುವವರ ಕಣ್ಣೀರ ಒರೆಸೋಣ. ಬಸವಾದಿ ಶರಣರ ಸಂದೇಶ ಸಾರೋಣ. ಬಸವಾದಿ ಶರಣರ ಸಂದೇಶ ಸಾರೋಣ. ಅಹಂಕಾರ ಮಮಕಾರ ಒಡೆದು ಅಹಂಕಾರ ಮಮಕಾರ ಒಡೆದು ಸಂಸ್ಕಾರ ಪಡೆಯೋಣ. ಸಂಸ್ಕಾರ ಪಡೆಯೋಣ. ಸಂಸ್ಕಾರ ಪಡೆಯೋಣ. ಸಂಸ್ಕಾರ ಪಡೆಯೋಣ. ಬನ್ನಿರೆಲ್ಲ ಆರಿಸೋಣ ಬಸವ ಧರ್ಮ ಬಾವುಟ. ಬನ್ನಿರೆಲ್ಲ ಆರಿಸೋಣ ಬಸವ ಧರ್ಮ ಬಾವುಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ. ಬಸವ ಧರ್ಮಕ್ಕೆ, ಬಸವ ಧರ್ಮಕ್ಕೆ, ಸಕಲ ಜೀವಾತ್ಮರಿಗೆ, ಸಕಲ ಜೀವಾತ್ಮರಿಗೆ ಬಸವ ತತ್ವ ಸಿದ್ಧಾಂತ, ಬಸವ ತತ್ವ ಸಿದ್ಧಾಂತ. ಭಾರತ ದೇಶ, ಭಾರತ ದೇಶ.
ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಪ್ರಾಸ್ತಾವಿಕ ಭಾಷಣವನ್ನು ಮಾಡ್ತಾರೆ. ಅದನ್ನು ಬಹುತೇಕವಾಗಿ ಅವರೇ ಸಂಪಾದನೆ ಮಾಡಿರ್ತಾರೆ, ಅವರೇ ಪರಿಷ್ಕರಣೆ ಮಾಡಿರ್ತಾರೆ, ಅವರೇ ವಿಮರ್ಶೆ ಮಾಡಿರ್ತಾರೆ. ಮಾಡಿ ಪ್ರಾಸ್ತಾವಿಕವಾದ ಮಾತುಗಳನ್ನು ಇಲ್ಲಿ ಆಡುತ್ತಾರೆ. ತುಂಬ ಅಮೂಲ್ಯವಾದಂಥ ಒಂದು ಕಾರ್ಯಗಳು ಇವೆಲ್ಲ. ಆದ್ದರಿಂದ ಅಥಣಿ ಶಿವಯೋಗಿಗಳವರ ಹೆಸರಿನಲ್ಲಿ ಬಂದ ಈ ಜಾತ್ರಾ ಮಹೋತ್ಸವ ನಮ್ಮ ನಾಡಿನಲ್ಲಿ ಬಹುದೊಡ್ಡದಾದಂಥ ಸಾಂಸ್ ಸಂಸ್ ಸಂಸ್ಕಾರದ ಸಂಸ್ಕೃತಿಯ ಇಂಥ ಒಂದು ಕ್ರಾಂತಿಯನ್ನು ಮಾಡಿದೆ, ಧಾರ್ಮಿಕ ಕ್ರಾಂತಿ ಮಾಡಿದೆ. ನೋಡಿ, ಶಿವಯೋಗಿಗಳ ಜಾತ್ರೆಯ ಮೂಲಕ ಮೃತ್ಯುಂಜಯ ಅಪ್ಪಗಳು, ಮಹಂತಪ್ಪಗಳು ಇಡೀ ನಾಡನ್ನೇ ಸುತ್ತುತ್ತಾರೆ. ಯಾವ ಭಾಗಕ್ಕೆ ಹೋಗಲಿ, ಇಲ್ಲಿಂದ ಹಿಡಿದು ಮಧ್ಯ ಕರ್ನಾಟಕದಿಂದ ದಕ್ಷಿಣದವರೆಗೆ, ಮಧ್ಯ ಕರ್ನಾಟಕದಿಂದ ಉತ್ತರದವರೆಗೆ ಎಲ್ಲ ಕಡೆಗೂ ಮೃತ್ಯುಂಜಯಪ್ಪಗಳು ಮಹಂತಪ್ಪಗಳವರ ಸಂಚಾರವಾಗಿದೆ. ಯಾರ್ಯಾರ ಮನೆಯಲ್ಲಿ ಉಳಿದಾರ ಶಿವಪೂಜೆ ಲಿಂಗ ಪೂಜೆಯನ್ನು ಅಪ್ಪಗಳು ಮಾಡ್ಕೊಂಡು ಪ್ರಸಾದ ಮಾಡ್ಕೊಂಡು ಬಂದಾರ, ಎಷ್ಟು ಅರ್ಧ ಶತಮಾನ ಒಂದು ಶತಮಾನ ಕಳೆದರೂ ಕೂಡ ಆ ಮನೆಯೊಳಗೆ ಎಲ್ಲರೂ ಲಿಂಗ ಕಟ್ಕೊಳ್ತಾರೆ, ಲಿಂಗ ಪೂಜೆ ಮಾಡ್ತಾರೆ, ಬಸವಧಾರಣೆ ಮಾಡ್ಕೋತಾರೆ, ಪ್ರಸಾದದ ಬಗ್ಗೆ ಭಕ್ತಿಭಾವ ಇಟ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಅವರು ಧರ್ಮದಿಂದ ನಡೀತಾರೆ. ಇದು ಸಣ್ಣ ಕೆಲಸವಲ್ಲ. ಆದ್ದರಿಂದ ಅಂಥ ಅಪ್ಪಗಳು ಅವರು ನಾಡಿನ ತುಂಬ ಸ್ವತಃ ಇಲ್ಲಿ ನಿಂತು ಕಾರ್ಯ ಮಾಡೋದ್ರ ಜೊತೆಗೆ ಅವರು ಸ್ವತಃ ಸಂಚಾರ ಮಾಡಿದರೆ ಸುಳಿಗಾಳಿಯಂತೆ, ಸ ಅಂದರೆ ಒಳ್ಳೆಯ ಗಾಳಿ, ಸಾವಧಾನವಾಗಿ ಬೀಸುವ ಗಾಳಿ ಏನಿದೆಯಲ್ಲ ಅದು ಎಷ್ಟು ಹಿತವಾಗಿರ್ತದಲ್ಲ, ಹಾಗೆ ನಮ್ಮ ನಾಡಿನ ತುಂಬ ಚರಜಂಗಮವಾಗಿ ಚಲಿಸಿ ಸುಯಿಗಾಳಿಯಂತೆ ನಮ್ಮ ನಾಡನ್ನೇ ಪವಿತ್ರಗೊಳಿಸಿದಂತಹ, ಸುಶಾಂತಗೊಳಿಸಿದಂತಹ ಪರಮಪೂಜ್ಯರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.